ಸನಾತನ ಧರ್ಮ ಇವತ್ತಿ ತಗೋ ಮಕ್ಕಳೇ ಸನಾತನ ಧರ್ಮ ಇಲ್ಲ ಎಲ್ಲರೂ ಗಜ ಬಿಡ್ಕೊಂಡು ಮಸೂದಿಗೆ ಹೋಗ್ಬೇಕ ಹೆಂಗಾಯ್ತು ಹಿಂದೂಗಳೇ ಬೇರೆ ಹೆಸರೂ ಹಿಂದೂಗಳೇ ನನಗೆ ಇವತ್ತು ಆಶೀರ್ವಾದ ಮಾಡ್ಯಾರ ಸಾವಿರ ಸಾರ್ ಮಾಡೋರು ನೀವು ಒಟ್ಟು ನಿಮ್ಮ ಜೀವನ ಪರದ ಸನಾತನ ಹಿಂದೂ ಧರ್ಮ ಸಲುವಾಗಿ ಓಡಾಟ ಮಾಡಿ ನಮ್ಮ ಆಶೀರ್ವಾದ ಇದಕ್ಕೆ ಅಂತ ಹೇಳಿದ್ದಾರೆ ನನಗೆ ತುಂಬ ಯಾವ ಪಕ್ಷನೂ ಈ ರಾಜ್ಯದ ಅಧಿಕಾರಕ್ಕೆ ಪಡ್ಲಕ್ಕಾಗುವುದಿಲ್ಲ ಜನರ ಆಶೀರ್ವಾದ ಐತಿ ನಾ ಎಲ್ಲೂ ಸ್ಟ್ರೈಕ್ ಯಾರಿಗೂ ಹೇಳಿಲ್ಲ ನಾ ಇವತ್ತೇನೋ ಇಷ್ಟು ದೊಡ್ಡ ವ್ಯಕ್ತಿ ಆಗ್ಬೇಕಾದ್ರೆ ನನ್ನಿಂದ ಅಲ್ಲ ಭಗವಾ ಜಂಡ ಪ್ರಭು ವಿಶ್ರೀರಾಮಚಂದ್ರನ ಆಶೀರ್ವಾದ ಇವಾಗ ಛತ್ರಪತಿ ಶಿವಾಜಿ ಮಹಾರಾಜರ ಆಶೀರ್ವಾದ ನಾ ಎಂತ ಊರಾಗ ಆರಿಸ್ಬರ್ತೀನಂದ್ರ ಎರಡು ಲಕ್ಷ ಎಂಬತ್ತು ಸಾವಿರ ಓಟ್ ಅದ ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ರಾಕಿಸ್ತಾನ್ ಅದಾರ ಒಂದು ಲಕ್ಷ ಅರವತ್ತು ಸಾವಿರ ನಮ್ಮ ಹಿಂದೂಗಳು ಅದಾರ ಬೇಕಾದವ್ರ ಮಕ್ಳು ಬೇಕಾದ ರೊಕ್ಕ ಕಳ್ಸಿದ್ರು ನಮ್ಮ ಬಿಜಾಪುರ್ನಾಗ ಎಲ್ಲ ರೊಕ್ಕ ಆರಾಮ್ ತಗೋತಾರ